ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ತಮ್ನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಫ್ರೆಂಡ್ಸ್, ಯಾವುದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ ಅಂದ್ರೆ, ಒಂದು ಲೇಡೀಸು ಕೆಲಸಕ್ಕೆ ಹೋಗ್ಕೊಂಡು ಮನೆ ಕೆಲಸನೂ ಮಾಡ್ಕೊಂಡು ಯಾವ ತರ ಇರ್ತಾರೆ, working women life style ಅಂತ ನಾನು ತಮ್ಮನಲ್ಲಿ ಹಾಕಿದ್ದೀನಿ. ಯಾಕೆ ಗೊತ್ತಾ ಫ್ರೆಂಡ್ಸ್, ಇವಾಗ ನೀವೇ ಯೋಚನೆ ಮಾಡಿ, ಈಗ ಮನೇಲಿರೋರು ಎಷ್ಟು ಗಂಟೆಗೆ ಎದ್ದೇಳ್ತಾರೆ? ಯಾಕೆ ಅಂದ್ರೆ ಮನೇಲಿರೋರು ಸ್ವಲ್ಪ ಜನ ಫ್ರೆಂಡ್ಸ್, ನಾನೇನು 9 ಗಂಟೆಗೆ ಎದ್ದೇಳ್ತಾರೆ ಅಂತಲ್ಲ ನೋಡಿ, ಸ್ವಲ್ಪ ಜನ ಮಕ್ಕಳು ಸ್ಕೂಲ್ಗೆ ಹೋಗಂಗಿದ್ರೆ, ಅಕಸ್ಮಾತ್ ಏನಾದ್ರೂ ಅರ್ಜೆಂಟ್ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಂಗಿದ್ರೆ ಬೇಗ ಎದ್ದೇಳ್ತಾರೆ. ಇಲ್ಲಾಂದ್ರೆ ಅವ್ರು ಎದ್ದೇಳಾರ. ಈಗ ಹಸ್ಬೆಂಡ್ 10 ಗಂಟೆ ಕೆಲ್ಸಕ್ಕೆ ಹೋದ್ರೆ ಅವರು 7 ಗಂಟೆ 8 ಗಂಟೆಗೆ ಎದ್ದೇಳ್ತಾರೆ. ಯಾಕಂದ್ರೆ ಅವ್ರು ನೈಟ್ ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ. ಆದ್ರೆ ಫ್ರೆಂಡ್ಸ್, ನಾವು ಕೆಲ್ಸಕ್ಕೆ ಹೋಗೋರು ಆ ತರ ಮಾಡಕ್ಕಾಗಲ್ಲ. ಯಾಕೆ ಹೇಳಿ, ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು, ಮತ್ತೆ ಇಲ್ಲಿ ಮನೆ ಕೆಲಸ ಮಾಡ್ಬೇಕು, ನಮ್ದು ಏನೇನ್ ವರ್ಕ್ ಇದೆ ಎಲ್ಲಾನು ನಾವು ಕೆಲ್ಸಕ್ಕೆ ಹೋಗೋದ್ರೊಳಗೇನೆ ಮುಗಿಸ್ಬೇಕು. ಅದಕ್ಕೋಸ್ಕರ ಫ್ರೆಂಡ್ಸ್, ನಾನು ಇವಾಗ ಕೆಲ್ಸಕ್ಕೆ ಹೋಗೋದ್ ಮುಂಚೆ ಕೆಲಸ ನಾನು ಸ್ಟಾರ್ಟಿಂಗ್ ಇಂದಲೂ ನಾನು ಇಲ್ದು ಆಲ್ರೆಡಿ ನಂದು 16 ಇಯರ್ಸ್ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕೆಲಸ ಮಾಡೋದು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತೀನಿ ಫ್ರೆಂಡ್ಸ್, ಇವಾಗ್ಲೂ ಮಾಡ್ತಾ ಇದ್ದೀನಿ. ಮತ್ತೆ ಏನಂದ್ರೆ ಫ್ರೆಂಡ್ಸ್, ನಂದು ಹಳೆ ಚಾನಲ್ ನಾನು ಕೆಲಸದ ಬಗ್ಗೆ ಮಾತಾಡಿದ್ದೀನಿ, ಆದ್ರೆ ನಂದು ಹಳೆ ಚಾನಲ್ ಲಾಕ್ ಆಗಿದೆ, ಹಂಗಾಗಿ ಅದು ಮತ್ತೆ ಸರಿಯಾಗಲ್ಲ ಅಂದ್ರು ಅದ್ರ ಬಗ್ಗೆ ನಾನೇ ತಲೆ ಕೆಡ್ಸ್ಕೊಳ್ಳಿಲ್ಲ ಫ್ರೆಂಡ್ಸ್. ಈಗ ಮತ್ತೆ ನಾನಿದು ಹೊಸ ಚಾನಲ್ Hema Kannada vlog 07 ಅಂತ ಫ್ರೆಂಡ್ಸ್. ಇದೇ ಫಸ್ಟ್ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನನ್ನ ಹಳೆ ಸ್ಟಾಫು, ನನ್ನ ಕೆಲಸ ಮಾಡ್ತಾ ಇರೋ ಸರ್ಗಳು, ಮತ್ತೆ ನಾನು ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ, ಒಬ್ರು ಸರ್ ಇದ್ದಾರೆ ಎಂಪ್ಲಾಯ್ಸ್, ಅವ್ರ ಹೆಸರೇ ಯಾಕೋ ನೆನಪು ಬರ್ತಾ ಇಲ್ಲ, ಮಧು ಕೇಶವ್ ಅಂತ ಏನೋ ಫ್ರೆಂಡ್ಸ್. ಅವರಂತೂ ನಂಗೆ ಒಂದು ಇದು ಮಾಡದೆ ಎಲ್ಲ ವಿಡಿಯೋ ನೋಡ್ಕೊಂಡು ಮೆಸೇಜ್ ಮಾಡ್ತಾರೆ, ಸರ್ ನಿಮ್ಗೆ ತುಂಬಾ thanks. ಎಲ್ಲಿ ಇದ್ರು ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ತಾರೆ. ನಂದು ಯೂಟ್ಯೂಬ್ ಚಾನಲ್ ಹಳೇದಿತ್ತು, ಹಳೇದ್ರಲ್ಲೂ ನನ್ಗೆ ಏನೇ ವಿಡಿಯೋ ಮಾಡ್ಲಿ ಕಮೆಂಟ್ ಹಾಕ್ತಾ ಇದ್ರು. ನಂದು ಎಷ್ಟೋ ಜನ ಹಳೆ ಸ್ಟಾಫು, ನಾನು ಫಸ್ಟ್ ಕೆಲಸ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅವರು ಎಷ್ಟೋ ಜನ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ತುಂಬಾ thanks. ಆಮೇಲೆ ಇವಾಗ ಇದು 3 ಮಂತ್ ಆಯ್ತು ಫ್ರೆಂಡ್ಸ್ ನಂದು ಈ ಚಾನಲ್ ಓಪನ್ ಮಾಡ್ಕೊಂಡು. ಫ್ರೆಂಡ್ಸ್, ಕೆಲಸ ವರ್ಕಿಂಗ್ ವುಮೆನ್ ಕೆಲಸದವರು ಏನು ಅವ್ರದ್ದು ಇರುತ್ತೆ ಅಂತ ಫ್ರೆಂಡ್ಸ್ ನಿಮ್ಗೆ ಗೊತ್ತು. ಹೌಸ್ ಕೀಪಿಂಗ್ ಸೂಪರ್ವೈಸರ್ ಅಂದ್ರೆ ಏನಂದ್ರೆ ಫ್ರೆಂಡ್ಸ್, ನಾವು ಎಂಪ್ಲಾಯ್ಸ್ ಬರೋದ್ ಮುಂಚೆನೆ ನಮ್ದು ಕ್ಲೀನಿಂಗ್ ಆಗಿರ್ಬೇಕು. ಇವಾಗ ಯಾವ ರೀತಿ ನಾವು ಮನೇಲಿ ಅವರು ಬೇರೆಯವರು ಎದ್ದೇಳದ್ ಮುಂಚೆ ನಾವು ಅಡುಗೆ ತಿಂಡಿ ರೆಡಿ ಮಾಡ್ತೀವಿ. ಈಗ ಒಂದ್ ಮನೇಲಿ ಫ್ರೆಂಡ್ಸ್ ಮಗು ಸ್ಕೂಲ್ಗೆ ಹೋಗುತ್ತೆ ಅಂದ್ರೆ ನಾವು ಬೇಗ ಎದ್ದು ಏನಕ್ಕೆ ರೆಡಿ ಮಾಡ್ತೀವಿ? ಅವನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಅಥವಾ ಅವಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮುಂಚೆನೆ ನಮ್ದು ಎಲ್ಲ ಲಂಚ್ ಬಾಕ್ಸ್ಗೆ ರೆಡಿ ಇರ್ಬೇಕು. ಒಂದು ಗಂಡ 10 ಗಂಟೆ ಕೆಲ್ಸಕ್ಕೆ ಹೋಗ್ತಾನೆ ಅಂತ ಅಂದ್ರೆ ನಾವೇನ್ ಮಾಡ್ತೀವಿ, ಒಂದ್ ಅವರ್ ಮುಂಚೆನೆ ಎಲ್ಲಾನು ರೆಡಿ ಮಾಡ್ತೀವಿ. ಯಾಕೆ ಅವ್ರಿಗೆ ಆ ಟೈಮ್ಗೆ ನಾವು ಕೊಟ್ಟು ಕಳಿಸ್ಬೇಕು. ಇದು ಯಾವ ರೀತಿ ಅಂದ್ರೆ ಫ್ರೆಂಡ್ಸ್, ನಮ್ದು ಸೂಪರ್ವೈಸರ್ ಕೆಲಸ, ಹೌಸ್ ಕೀಪಿಂಗ್ ಕೆಲಸ ಅಂದ್ರೆ, ಒಂದು ಕಂಪ್ನಿಲಿ ಒಂದು ಎಂಪ್ಲಾಯ್ಸ್ 9 ಗಂಟೆ 8 ಗಂಟೆಗೆ ಬರ್ತಾರೆ ಅಂದ್ರೆ ಫ್ರೆಂಡ್ಸ್, 6 ಗಂಟೆ ಅಕಸ್ಮಾತ್ 7 ಗಂಟೆ ಸ್ಟಾರ್ಟ್ ಇರ್ಬೇಕು ನಮ್ಮ ಕ್ಲೀನಿಂಗು. ಸ್ಟಾರ್ಟ್ ಆಗಿ ಅವ್ರು ಬರೋದ್ರೊಳಗೆ ಫ್ರೆಂಡ್ಸ್ ಎಲ್ಲ ರೆಡಿ ಆಗಿರ್ಬೇಕು. ಅವ್ರದ್ದು ಟೇಬಲ್ ರೆಡಿ ಆಗಿರ್ಬೇಕು, ಫ್ಲೋರ್ ರೆಡಿ ಇರ್ಬೇಕು, ಮಾಪ್ ಹಾಕಿರ್ಬೇಕು, ಮತ್ತೆ ರೆಸ್ಟ್ ರೂಮ್ಗಳು ಕ್ಲೀನ್ ಇರಬೇಕು. ಎಲ್ಲ ಎನಿ ಒನ್ ಫ್ರೆಂಡ್ಸ್ ಅವರು ಬರೋದ್ರೊಳಗೆ ರೆಡಿ. ಕಂಪ್ನಿ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಬರೋದ್ರೊಳಗೆ 8 ಗಂಟೆ ಒಳಗಡೆ ಎಲ್ಲ ರೆಡಿ ಇರಬೇಕು. ಈಗ ನಂದು ಫ್ರೆಂಡ್ಸ್ ಬಂದು ನಾನು ಕೆಲಸ ಮಾಡೋದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀನಿ. ನಾವು ಫ್ರೆಂಡ್ಸ್ ಹೆಸರೆಲ್ಲ ಹೇಳೋ ಹಾಗಿಲ್ಲ. ಫಸ್ಟ್ ಕಂಪ್ನಿಲೇ ಕೆಲಸ ಮಾಡ್ತಾ ಇದ್ದೀನಿ ನಾನೊಂದು 10 ಇಯರ್ಸು. ಈಗ ಒಂದು 8 ಮಂತಿಂದ ನಾನು ಹಾಸ್ಪಿಟಲ್ ಜಾಯಿನ್ ಆಗಿದ್ದೀನಿ. ಯಾಕಂದ್ರೆ ಫ್ರೆಂಡ್ಸ್, ನಾನು ಹಾಸ್ಪಿಟ್ಲಲ್ಲೂ ಫಸ್ಟ್ ಕೆಲಸ ಮಾಡಿದ್ದೀನಿ, ಆಮೇಲೆ ಕಂಪ್ನಿಯಲ್ಲಿ ಮಾಡಿದ್ದೀನಿ, ಮತ್ತೆ ಈಗ ಹಾಸ್ಪಿಟ್ಲಲ್ಲಿ ಮಾಡ್ತಾ ಇದ್ದೀನಿ. ನಂದು ವರ್ಕು ಒಂದೇ ಇರುತ್ತೆ, ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಹಂಗಾಗಿ ಫ್ರೆಂಡ್ಸ್, ನನಗೆ ಹಾಸ್ಪಿಟ್ಲ್ ಬೇರೆ, ಕಂಪ್ನಿ ಬೇರೆ, ಆ ಥರ ಏನಿಲ್ಲ. ಏನಂದ್ರೆ ನಮ್ದು ಕೆಲಸ ಒಂದೇ ತರ ಇರುತ್ತೆ. ಈಗ ಫ್ರೆಂಡ್ಸ್, ನಾವು ವರ್ಕಿಂಗ್ ವುಮೆನ್ಗಳು ನಾವು ಹೆಂಗೆ ಅಂದ್ರೆ ಒಂಥರ ಫ್ರೆಂಡ್ಸ್ ಮಿಷನ್ ತರ ಓಡ್ತಾ ಇರ್ಬೇಕು. ಈ ಒಂದು ಮಿಷನ್ನು ಯಾವಾಗಾದ್ರೂ ಅದು ಹೀಟ್ ಆದ್ರೆ ಸ್ಟಾಪ್ ಆಗುತ್ತೆ. ಆ ತರ ನಾವೇಂದ್ರೆ ಯಾವಾಗಾದ್ರೂ ಕೆಲಸ ಇಲ್ದಾಗ ಒಂದ್ ಅವರ್, ಅರ್ಧ ಅವರ್ ಅಷ್ಟೇ ನಮ್ದು ಕೆಲಸ ಸ್ಟಾಪ್. ಫ್ರೆಂಡ್ಸ್, ನಾನು ಬೆಳಗ್ಗೆ ನೋಡಿ 4:30ಗೆ ಎದ್ದೇಳ್ತೀನಿ. ಇವಾಗ ನೋಡಿ ಕಾಣಿಸ್ತಾ ಇದೆಯಾ? ಇದು ಫಸ್ಟ್ ಶಿಫ್ಟ್ 6:30 ಇದ್ದಾಗ 4:30ಗೆ ಎದ್ದೇಳ್ತೀನಿ ಫ್ರೆಂಡ್ಸ್. ಇವಾಗ ನಂದು ಸೆಕೆಂಡ್ ಶಿಫ್ಟ್ ಮಾರ್ನಿಂಗ್ 6 ಓ ಕ್ಲಾಕ್ ಎದ್ದಿದ್ದೀನಿ. ಇದು ಸೆಕೆಂಡ್ ಶಿಫ್ಟ್ ರೋಟೀನು ನಾನು ಇವತ್ತು ಹೇಳ್ತಾ ಇರೋದು ನಿಮ್ಗೆ. ನೋಡಿ ಫ್ರೆಂಡ್ಸ್, ನಾನು ಮಾರ್ನಿಂಗ್ ಎದ್ದ ತಕ್ಷಣನೇ ಫಸ್ಟ್ ನಾನು ಫ್ರೆಂಡ್ಸ್ ಬಂದು ಶಿವನ್ ಫೋಟೋ ನೋಡ್ತೀನಿ. ನನ್ಗೆ ಶಿವ ಅಂದ್ರೆ ಇಷ್ಟ, ನಾವು ಲಿಂಗಾಯತರು. ಲಿಂಗಾಯತರು ಅಂತ ಎಲ್ಲ ನನ್ನ ಫೇವ್ರೇಟ್ ಯಾವಾಗ್ಲೂ ಶಿವನೇ ಫ್ರೆಂಡ್ಸ್. ನಾನು ಎಲ್ಲಾ ದೇವ್ರಿಗೂ ಹೋಗ್ತೀನಿ, ಆದ್ರೆ ನನಗೆ ಜಾಸ್ತಿ ನಾನು ಶಿವನ್ನೇ ಪೂಜೆ ಮಾಡೋದು. ಮತ್ತೆ ಫ್ರೆಂಡ್ಸ್, ನನಗೆ ಎರಡು ಮಕ್ಕಳು ಸೋಮವಾರನೇ ಹುಟ್ಟಿರೋದು. ನನಗೆ ನಾನು ಶಿವನ್ನೇ ಪೂಜೆ ಮಾಡೋದು. ನನ್ನ ಎರಡು ಮಕ್ಕಳು ನನಗೆ ಸೋಮವಾರ, ಒಬ್ಳು 2 ಗಂಟೆಲಿ ಹುಟ್ಟಿದಾಳೆ ನನ್ನ ಮಗಳು, ನನ್ನ ಮಗ ಬಂದು 5 ಗಂಟೆಲಿ, ಇಬ್ರು ಸೋಮವಾರನೇ ಹುಟ್ಟಿದ್ದಾರೆ ಫ್ರೆಂಡ್ಸ್. ಅದೇನೋ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ನಾನು ಶಿವನ್ ಭಕ್ತೆ, ಮತ್ತೆ ಸೋಮವಾರನೇ ನನಗ ಮಕ್ಕಳಾಗಿರೋದು. ಮತ್ತೆ ಫ್ರೆಂಡ್ಸ್, ಏನು ಗೊತ್ತಾ, ನಾನು 6 ಗಂಟೆಗೆ ಏನೇನ್ ಕೆಲಸ ಮಾಡಿದ್ದೀನಿ, ಇದು ಫ್ರೆಂಡ್ಸ್ ಏನೇನ್ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನಾನಿದು 3 ವಿಡಿಯೋ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಈಗ ನಾನು ಎದ್ದು ಬೆಳಗ್ಗೆ 6 ಗಂಟೆಗೆ ಫ್ರೆಂಡ್ಸ್ ಬಂದು ಫಸ್ಟ್ ಫೋಟೋ ನೋಡಿ ಮುಖ ತೊಳ್ಕೊಂಡು, ಫಿಶ್ ಟ್ಯಾಂಕ್ ಇದೆ ನಮ್ಮ ಮನೇಲಿ ಫ್ರೆಂಡ್ಸ್, ಎರಡು ಚಿಕ್ಕದೊಂದಿದೆ, ದೊಡ್ಡದೊಂದು. ಫಿಶ್ ಚಿಕ್ಕದು ನನ್ನ ಮಗಳಿಗೆ ತಂದ್ಕೊಟ್ಟಿದೆ. ಫಸ್ಟ್ ಫಿಶ್ ಟ್ಯಾಂಕ್ಗೆ ಫುಡ್ ಹಾಕ್ತೀನಿ. ಅದಾದ್ಮೇಲೆ ಫ್ರೆಂಡ್ಸ್ ಆಚೆ ಹೋಗಿ ಬಾಗಿಲು ಸಾರಿಸಿ ರಂಗೋಲಿ ಹಾಕ್ತೀನಿ ಫ್ರೆಂಡ್ಸ್. ಅದನ್ನೆಲ್ಲ ನಾನು ವಿಡಿಯೋ ಮಾಡಕ್ಕೆ ನನಗೆ ವಿಡಿಯೋ ಮಾಡೋರು ಯಾರಿಲ್ಲ. ಸ್ಟ್ಯಾಂಡ್ನ ಎತ್ತಿ ಆಮೇಲೆ ಮೇಲೆ ಹೋಗಿ ಒಂದ್ ಐದಾರು ಪಾಟ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ವಿಡಿಯೋ ಹಾಕಿದ್ದೀನಿ. ಅದಕ್ಕೆಲ್ಲ ನೀರಿದೆಯಾ, ಇವತ್ತು ಮಳೆ ಐತೆ, ನಿನ್ನೆ ನಾನು ನೀರ್ ಹಾಕ್ಲಿಲ್ಲ. ಅದೆಲ್ಲ ಆದ್ಮೇಲೆ ಫ್ರೆಂಡ್ಸ್ ನಾನು ಅಂಗಡಿಗೆ ಹೋದೆ, ಹಾಲು ಇರ್ಲಿಲ್ಲ, ಮೊಸರು ಇರ್ಲಿಲ್ಲ. ಹಾಲು ಮೊಸರು ತಗೊಂಡು ಒಂದು ಹಾಫ್ ಕೆಜಿ ಅವರೆಕಾಯಿ ತಗೊಂಡ್ ಬಂದೆ. ಯಾಕಂದ್ರೆ ಒಂದ್ ವೀಕ್ ಇಂದ ನಾನು ಒಣಗಿರೋ ಕಾಳು, ತೊಗರಿಬೇಳೆ ಇದೇ ಸಾಂಬಾರ್ ಮಾಡಿದೀನಿ. ನಿನ್ನೆ ಇಡ್ಲಿ ಮಾಡಿದೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಅವರೆಕಾಯಿ ತಿಂದೆ, ಇನ್ನ ಅದನ್ನ ಬಿಡಿಸಿಲ್ಲ. ಅದೆಲ್ಲ ಆದ್ಮೇಲೆ ಫ್ರೆಂಡ್ಸ್ ನಾನು ಬಟ್ಟೆ ವಾಶ್ ಮಾಡಿದೆ. ಬಟ್ಟೆ ವಾಶ್ ಮಾಡಿ ಟೆರಸ್ ಮೇಲೆ ಬಟ್ಟೆ ಒಣಗಾಕಿ ಮನೆಯೆಲ್ಲ ಒಂದ್ಸರಿ ಕಸ ಗುಡುತ್ತೆ ಫ್ರೆಂಡ್ಸ್. ನಾನು ಡೈಲಿ ಮನೆ ಒರ್ಸಲ್ಲ, ನಾನು 2 ಡೇಸ್ ಒಂದ್ಸಲ ಒರ್ಸೋದು, ಇಲ್ಲಾಂದ್ರೆ ನನ್ನ ಮಗಳು ಒರ್ಸಲ್ಲ. ಅದೆಲ್ಲ ಆದ್ಮೇಲೆ ಫ್ರೆಂಡ್ಸ್ ಮೇಲೆ ಹೋಗಿ ಸ್ವಲ್ಪ ಹೂವು ಬಿಟ್ಟಿತ್ತು, ಅದನ್ನು ಕುಯ್ಕೊಂಡ್ ಬಂದೆ. ಅದೆಲ್ಲ ಕುಯ್ಕೊಂಡ್ ಬಂದ್ಮೇಲೆ ಫ್ರೆಂಡ್ಸ್ ನಾನು ಒಂದೇ ಒಂದ್ ನಿಮಿಷ ತೋರಿಸ್ತೀನಿ ನಿಮ್ಗೆ. ನಾನು ಪೂಜೆ ಆಲ್ರೆಡಿ ನಮ್ಮ ಮನೆಯಲ್ಲಿ ಪೂಜೆ ಆಗಿದೆ. ಒಂದೇ ಒಂದ್ ನಿಮಿಷ ಫ್ರೆಂಡ್ಸ್, ನಾನು ಹಂಗೆ ತಿರುಗಿಸ್ತೀನಿ ನೋಡಿ ಕ್ಯಾಮ್ರಾನ. ಕಾಣಿಸ್ತಾ ಇದೆ ಫ್ರೆಂಡ್ಸ್? ನನ್ನ ಮನೆಯಲ್ಲಿ ಫ್ರೆಂಡ್ಸ್ ಆಲ್ರೆಡಿ ಪೂಜೆ ಆಗಿದೆ, ಕಾಣಿಸ್ತಾ ಫ್ರೆಂಡ್ಸ್? ಆಗ್ಲ. ಆಮೇಲೆ ಫ್ರೆಂಡ್ಸ್ ನಾನು ಪೂಜೆ ಮಾಡಿ ಇವತ್ತೇನ್ ನಾಷ್ಟ ಮಾಡೋದು ಫ್ರೆಂಡ್ಸ್, ಇದು ವಿಡಿಯೋ ಲಾಂಗ್ ಆಗುತ್ತೆ. ಪೂಜೆ ನಂದು ಮಾಡಿದ್ದೀನಿ, ಪೂಜೆ ಆಯ್ತು ಫ್ರೆಂಡ್ಸ್. ಇದ್ರ ಮುಂದಕ್ಕೆ ಏನ್ ಮಾಡ್ತೀನಿ ಅಂತ ಎರಡನೇ ಭಾಗ ನೋಡಿ ಫ್ರೆಂಡ್ಸ್. ನನ್ನ ಈ ವಿಡಿಯೋನ ಇದೆ ಫಸ್ಟ್ ನೋಡಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್.